ನಾನೊಂದು ಮಾತು ಹೇಳ್ತೀನಿ, ಕೊಲ್ಲಾಪುರದ ಮಹಾಲಕ್ಷ್ಮಿ ಸಾಮಾನ್ಯರಲ್ಲ. ನೀವು ಕೊಲ್ಲಾಪುರಕ್ಕೆ ಹೋಗಕ್ಕಾಗದೇ ಇದ್ರೆ ಈ ಕ್ಷೇತ್ರಕ್ಕೆ ಬಂದು ಒಂದು ರಾತ್ರಿಯನ್ನ ಈ ದೇವಸ್ಥಾನದಲ್ಲಿ ನೀವು ಕಳೆದಿದ್ದೇ ಆದಲ್ಲಿ ನಿಮ್ಮ ನಸೀಬು ಕಂಪ್ಲೀಟ್ ಆಗಿ ಬದಲಾಗತ್ತೆ. ಕೇಳಿ ನನ್ನ ಮಾತು. ಕೊಲ್ಲಾಪುರದ ಮಹಾಲಕ್ಷ್ಮಿ ನೋಡಿ, ದೀಪ ಬಂತು ನೋಡಿ, ದೀಪ ಬಂತು. ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ಇರುವಂತ ಶಕ್ತಿ ಇದು. ನಮಸ್ಕಾರ ಸ್ನೇಹಿತರೆ, Mysoorina kathegalige ಸ್ವಾಗತ ಸುಸ್ವಾಗತ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ನಿನ್ನೆ ನಾನು ನಿಮಗೆ ವೇಣುಗೋಪಾಲನ ದರ್ಶನವನ್ನ ಮಾಡಿಸಿದ್ದೀನಿ. ಇವತ್ತು ನಾನು ನಿಮಗೆ ನೋಡ್ತಾ ಇರ್ತಕ್ಕಂಥ, ನೀವು ನೋಡ್ತಾ ಇರ್ತಕ್ಕಂಥ ಅತ್ಯಂತ ಸುಮನೋಹರ ನಯನ ಮನೋಹರವಾದಂಥ ದೇಗುಲ ಕಣ್ಣೇಶ್ವರ ದೇಗುಲ. ಕಣ್ವ ಮಹರ್ಷಿಗಳು, ಇದರ ಐತಿಹ್ಯ ಏನಪ್ಪಾ ಅಂದ್ರೆ, ಕಣ್ವ ಮಹರ್ಷಿಗಳು 5000 ವರ್ಷಗಳ ಹಿಂದೆ ಇದನ್ನ ಸ್ವಯಂಭೂ ಲಿಂಗವನ್ನ ಇಲ್ಲಿ ಸೃಷ್ಟಿ ಮಾಡಿದ್ರು. ಇದು ಒರಿಜಿನ್ ಇಲ್ಲಿದೆಯಲ್ಲ ಕಣ್ಣೇಶ್ವರ, ಇವನು ಒರಿಜಿನಲ್ ಅಲ್ಲ, ಒರಿಜಿನಲ್ ಡ್ಯಾಮ್ ಒಳಗಡೆನೆ. ಯಾಕೆಂದ್ರೆ ಅದು ಎಕ್ಸಾಕ್ಟ್ಲಿ ಡ್ಯಾಮ್ ಸೆಂಟ್ರಿಗೆ ಬಂದ್ಬಿಟ್ಟಿದೆ. ಡ್ಯಾಮ್ ಅಲ್ಲಿ 8ನೇ ಇದಿದೆಯಲ್ಲ ನೀರ್ ಬಿಡೋ ಅಂತದ್ದು ತೂಬು, 8ನೇ ತೂಬುಗ್ ನೇರವಾಗಿ ಒಳಗಡೆ ಆಳದಲ್ಲಿ ಈ ದೇವಸ್ಥಾನ ಹುದುಗಿ ಹೋಗಿದೆ. ಅದು ಸ್ವಯಂಭೂ ಲಿಂಗ ಆಗಿದ್ರಿಂದ ಅದನ್ನ ತೆಗಿಯಕ್ಕಾಗ್ಲಿಲ್ಲ ಮಹಾರಾಜರು. ಹಾಗಾಗಿ ದೇವಸ್ಥಾನ ಮಾತ್ರ ಕಟ್ಟಿಸಿ ಇಲ್ಲಿ 1911ರಲ್ಲಿ ಕಣ್ಣೇಶ್ವರನನ್ನ ಸ್ಥಾಪನೆ ಮಾಡಿದ್ರು. ಕಣ್ಣೇಶ್ವರರು ಇಲ್ಲಿ ಕಣ್ವ ಮಹರ್ಷಿಗಳು ತಪಸ್ ಮಾಡಿ ಇವನನ್ನ ಪ್ರತಿಷ್ಠಾಪನೆ ಮಾಡಿದ್ರಿಂದ ಇವನು ಕಣ್ಣೇಶ್ವರ ಆದ. ಈ ಊರು ಕಣ್ವಪುರಿ ಆಯ್ತು. ಆಮೇಲೆ ನಮ್ಮ ಬಾಯಿಗೆ ಸಿಗಾಕೊಂಡು ಕನ್ನಂಬಾಡಿ ಆಯ್ತು. ಕನ್ನಂಬಾಡಿ ಅನ್ನೋ ಕತೆ, ಅದು ಊರಿನ ಹೆಸರಿನ ಹಿಂದೆ ಇಂಥದ್ದೊಂದು ಕತೆ. ಈಗ ಬನ್ನಿ ಕಣ್ಣೇಶ್ವರನ ದರ್ಶನ ಮಾಡಿಸಿ ಪುರೋಹಿತರು ಏನ್ ಹೇಳ್ತಾರೆ ಕೇಳ್ಕೊಂಬರೋಣ ಬನ್ನಿ. ಏನ ಧರ್ಮಿ ಹೇಳದ್ ಮಾತ್ರ ನಾಲ್ವಡಿ ಕೃಷ್ಣರಾಜ ಒಡೆಯರು ಅಂತ್ಯ, ಅರಮನೆ ಅಂತ್ಯ, ವೈಭವ ಅಂತ್ಯ, ಕೃಷ್ಣ ಸಾಗರ ಅಂತ್ಯ, ದೊಡ್ಡ ದೊಡ್ಡ ಹೆಸರು ಹೇಳ್ತೀಯ. ಬಾಗಲ್ ನೋಡಮ್ಮ, ನಮ್ಗೆ ನಾಚಿಕೆ ಆಗಲ್ವೇನ್ರಿ? ಏನ್ರಿ ಇದು ಮುಖ್ಯ ದ್ವಾರ ಏನ್ರಿ? ಒಂದು ಶತಮಾನದ ಹಿಂದಿನ ದೇವಸ್ಥಾನನ ನೋಡ್ಕೊಳ್ಳೋದ್ ರೀತಿ ಏನ್ರಿ? ನಾವು ಇದಕ್ಕೆಲ್ಲ ನಾವು ವಿಡಿಯೋ ಮಾಡಿ ಹೇಳ್ತಾ ಇರ್ಬೇಕಾ? ಇದನ್ನೆಲ್ಲ ಮುಜರಾಯಿ ಇಲಾಖೆಯವ್ರು ಇಲ್ಲಿ ಕಾಲ್ ಕಾಲಕ್ಕೆ ಸರಿ ಮಾಡ್ಸಕ್ ಆಗಲ್ವಾ? ಆಗಲ್ವೇನ್ರಿ? ಆಗದೆ ಇದ್ಮೇಲೆ ಯಾಕಪ್ಪ ಇದ್ದೀರಾ? ಕೆಲಸ ಬಿಟ್ಟು ಇಳಿರಿ, ಹೋಗ್ರಿ ಮನೆಗೆ, ನಾವು ನೋಡ್ಕೋತೀವಿ. ನೋಡ್ರಿ ಇಲ್ಲಿ ಒಂದು ಶತಮಾನದ ಹಿಂದಿನ ಬಾಗಿಲು ಇಲ್ಲಿ ನೋಡಪ್ಪ. ಇವೆಲ್ಲ ಬೇಜಾರ್ ಕಣ್ರಿ, ಬೇಜಾರ್ ಇವೆಲ್ಲ. ಎಷ್ಟು ಹೇಳದ್ರಿ ಥು. ಹಳೆ ದೇವಸ್ಥಾನಗಳನ್ನ ನೋಡ ಸುಖನೇ ಸುಖ ಕಣ್ರಿ, ಸುಖನೇ ಸುಖ. ಬನ್ನಿ ಬನ್ನಿ ನನ್ನ ಜೊತೆ.
ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಶತಮಾನಗಳ ಹಿಂದಿನ ಕಣ್ಣೇಶ್ವರ ಸ್ವಾಮಿ. ಈ ಊರಿಗೆ ಕನ್ನಂಬಾಡಿ ಅಂತ ಹೆಸರು ಬರೋದಕ್ಕೆ ಕಾರಣನಾದಂತ ಸ್ವಾಮಿ. ಮಿಕ್ಕ ವಿಚಾರಗಳನ್ನ ಸ್ವಾಮಿಗಳು ಹೇಳ್ತಾರೆ. ಸರ್ ಹೇಳಿ.
ಇದು ಕಣ್ವೇಶ್ವರ ಸ್ವಾಮಿ ದೇವಸ್ಥಾನ. ಇದು 5000 ವರ್ಷಗಳ ಹಿಂದೆ ಕಣ್ವ ಮುನಿಗಳು ಇದ್ದಂತಹ ಸ್ಥಳ ಕಣ್ವಪುರ ಕ್ಷೇತ್ರ. ಕನ್ನಂಬಾಡಿ ಅನ್ನೋದಕ್ಕಿಂತ ಮೊದಲು ಇದ್ದಂತಹ ಊರ ಹೆಸರು ಕಣ್ವಪುರ ಕ್ಷೇತ್ರ. ಕಣ್ವ ಋಷಿಗಳಿಂದ ಉದ್ಭವ ಲಿಂಗ ಸ್ಥಾಪನೆ ಆಗಿದ್ದು, ಅದು ಕಣ್ವ ಋಷಿಗಳಿಂದ ಸ್ಥಾಪನೆ ಆದಂತ ಲಿಂಗದಿಂದ ಕಣ್ವೇಶ್ವರ ಅಂತ ಹೇಳಿ ಕರಿತೀವಿ. ಇದು ಚೋಳರ ಕಾಲ ಕಟ್ಟಂತ ದೇವಸ್ಥಾನ ಮತ್ತು ಉದ್ಭವ ಲಿಂಗ ಎಲ್ಲವೂ ಸಹ ನೀರೊಳಗೇನೆ ಇದೆ, ಇನ್ನನ್ನು ತೆಗೆದಿಲ್ಲ. ನೋಡಕ್ 51ನೇ ಇಸ್ವಿಲಿ ಮಾತ್ರ ನೋಡಿದರೆ ಡ್ಯಾಮ್ ಕಟ್ಟಿದ ಮೇಲೆ ಒಂದೇ ಸಲ ಬಿಟ್ಟಿರೋದು ಅದು. ಆದ್ರಿಂದ ಅಲ್ಲಿದ್ದಂತ ಬೇರೆ ವಿಗ್ರಹಗಳನ್ನೆಲ್ಲ ತಂದು ಈ ದೇವಸ್ಥಾನವನ್ನು ಮಹಾರಾಜರು ಕಟ್ಟಿಸಿ ಇಲ್ಲಿ ಪೂಜಾ ಕೈಂಕರ್ಯಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ.
ಸೊ ಇದೊಂದು ದೇವ್ರನ್ನ ಮಾತ್ರ ತರಕ್ ಆಗ್ಲಿಲ್ಲ.
ಒಂದು ವಿಗ್ರಹ ಮಾತ್ರ ತಂದಿಲ್ಲ ಅಷ್ಟೇ, ಉದ್ಭವ ಲಿಂಗ ಮಾತ್ರ ತಂದಿಲ್ಲ. ಅಲ್ಲಿದ್ದೆಲ್ಲಾ ವಿಗ್ರಹಗಳನ್ನು ತಂದಿದ್ವಿ. ಆ ಉದ್ಭವ ಲಿಂಗ ತೆಗಿಬಾರ್ದು ಅಂತ ಅಪ್ಪಣೆ ಆಯ್ತಂತೆ ಕನಸಿನಲ್ಲಿ ಬಂದು ಮುಖಂಡರುಗಳಿಗೆ, ನನ್ನ ಬರೋದಿಲ್ಲ, ನನ್ನ ಉದ್ಭವ ಲಿಂಗ ಇಲ್ಲಿಂದ ಬೇರೆ ತಗೊಂಡೋಗಿ ಬೇರೆ ಸ್ಥಾಪನೆ ಮಾಡ್ಕೊಂಡು ಪೂಜೆ ಮಾಡ್ಕೊಳ್ಳಿ, ನಾನು ಇಲ್ಲೇ ಇರಬೇಕು ಅಂತೇಳಿ ಸ್ವಾಮಿ ಅಪ್ಪಣೆ ಕೊಟ್ಟರಂತೆ. ಅದೇ ಪ್ರಕಾರ ಲಿಂಗ ತೆಗಿಯಕ್ಕಾಗ್ಲಿಲ್ಲ. ದೇವಸ್ಥಾನ ಲಿಂಗ ಪೂರ್ತಿ 8 ಫೀಟ್ ಅಲ್ಲಿ ಇದೆ, ಮಧ್ಯ ಸೆಂಟ್ರಲ್ ಇದೆ. ಮೂಲ ಕಾವೇರಿ ಹರಿತಾ ಇತ್ತು ಅನ್ನೋ ಡ್ಯಾಮ್ ಕಟ್ಟೋಕ್ಕಿಂತ ಮೊದಲು ಆ ಉತ್ತರ ದಡದಲ್ಲೇ ಇರ್ತಕ್ಕಂತಹ ಕಣ್ವೇಶ್ವರ ದೇವಸ್ಥಾನ ಇದು. ಅಲ್ಲಿ ಇನ್ನೂ ದೇವಸ್ಥಾನ ವಿಗ್ರಹ ಪೂರ್ತಿ ಇದೆ. 1951ರಲ್ಲಿ ಪೂರ್ತಿ ಬರ್ನ್ ಆಗಿದ್ದಾಗ ಊರಿನ ಜನ ಎಲ್ಲ ಹೋಗಿ ಮತ್ತೊಂದ್ಸಲ ದೇವರ ದರ್ಶನ ಮಾಡಿ ಪೂಜೆ ಮಾಡ್ಕೊಂಡು ಬಂದಿದ್ದಾರೆ. ನಾವು ಇಲ್ಲ.
50 ಇನ್ನು ಅಂತ ಚಾನ್ಸ್ ಸಿಗಲ್ಲ ನಮ್ಗೆ.
ಅದಾಗಿ ಇನ್ನು 70, 72, 75 ವರ್ಷ ಆಗೋಯ್ತು.
ಆಗೋಯ್ತು.
ಅದು ಬಿಟ್ಟು ಡ್ಯಾಮ್ ಕಟ್ಟಿದ್ಮೇಲೆ ಒಂದೇ ಸಲ ಬಿಟ್ಟಿರೋದು, ಅದು ಪೂರ್ತಿ ಬರ್ನ್ ಆಗಿತ್ತಂತೆ ದೇವಸ್ಥಾನ ಡ್ಯಾಮ್ ಜಯಚಾಮರಾಜ ಒಡೆಯರ್ ಕಾಲದಲ್ಲಿ. ಮತ್ತೆ ಮಹಾರಾಜರು ಬಂದು ಪೂಜೆ ಮಾಡಿದಾಗ ಕಾವೇರಿ 3 ಲಕ್ಷ ಆಗ ಅವ್ರು ಬಂದು ಪೂಜೆ ಮಾಡಿ ಹೋದ ತಕ್ಷಣ ಬಂದ್ಬಿಡ್ಲು ಕಾವೇರಿ. ಅಷ್ಟು ವೈಭವ ಇತ್ತು. ಜಯಚಾಮರಾಜ ಒಡೆಯರ್ ಬಂದು ಪೂಜೆ ಮಾಡಿ ಮತ್ತೆ ಕಾವೇರಿ ತುಂಬಿದ್ಲು. ಅಲ್ಲಿಂದ ಆಚೆಗೆ 70, 80, 60 ಇಷ್ಟ ಆಗ್ತಿದೆ ಹೊರತಾಗಿ ಪೂರ್ತಿ ಹೋಗಿಲ್ಲ.
ಕೇಳಿದ್ರಲ್ಲ ಸ್ನೇಹಿತರೆ, ಎಂದಿಗೂ ಮುಗಿಯದ ಈಶ್ವರನ ವೈಭವ ಕೇಳ್ತಾ ಇದ್ರೆ ನೀವು ಏಳೇಳು ಜನ್ಮ ಕೇಳ್ತಾ ಇರ್ಬೋದು. ಒಂದೊಂದು ದೇವಸ್ಥಾನಕ್ಕೆ ಒಂದೊಂದು ಕತೆ, ಒಂದೊಂದು ದೇವಸ್ಥಾನಕ್ಕೆ ಒಂದೊಂದು ಭಕ್ತಿ. ಮಹಾರಾಜರ ಭಕ್ತಿಯ ಪರಾಕಾಷ್ಠೆಯನ್ನ ನಮಗೆ ವರ್ಣಿಸಲಿಕ್ಕೆ ಪದಗಳು ಸಾಲದು. ಅದ್ಭುತವಾದಂಥ ದೇವಸ್ಥಾನ. ಈ ಕಡೆ ಬಂದಾಗ ನೀವು ಇದನ್ನು ನೋಡ್ಬೇಕು, ಈ ದೇವಸ್ಥಾನನ. ಇದನ್ನ ನೋಡ್ಕೊಂಡು ಆಮೇಲೆ ಅಲ್ಲಿ ಹೋಗಿ ಸೆಲ್ಫಿ ತೆಗೆಸ್ಕೊಳ್ಳೋದು ನಿಮ್ದು ಇದ್ದೇ ಇದೆ. ಬಂದು ದೇವ್ರ ದರ್ಶನ ಮಾಡಿ ಅವನ ಆಶೀರ್ವಾದಕ್ಕೆ ಪಾತ್ರರಾಗಿ. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ದೀರಾ ನೀವು ವಿಘ್ನ ನಿವಾರಕನಾದಂಥ ಗಣಪತಿಯನ್ನ ನೀವು ನೋಡ್ತಾ ಇದ್ದೀರಾ. ತೋರಿಸಿ ಬ್ರಿಜೇಶ್. ವಿಘ್ನ ನಿವಾರಕನಾದಂಥ ಗಣಪತಿಯು. ಈ ಕಡೆ ಸೂರ್ಯನಾರಾಯಣ ದೇವರು, ಸೂರ್ಯನಾರಾಯಣ ದೇವರನ್ನ ನೋಡ್ತಾ ಇದ್ದೀರಾ. ನೋಡಕ್ಕೆ ದೇವ್ರ ಖುಷಿ ಕಣ್ರಿ. ನೋಡ್ರಿ ಇಲ್ಲಿ ಸಪ್ತಾಶ್ವಗಳು, ಸಪ್ತಾಶ್ವಗಳನ್ನ ನೋಡ್ತಾ ಇದ್ದೀರಾ. ಸೂರ್ಯ ತನ್ನ ರಥ ಏರಿ ಹೊರಟಿದ್ದಾನೆ. ನಾನು ನಿಮ್ಗೆ ಆವಾಗಲೂ ಒಂದ್ಸಲಿ ಕೇಳಿದೆ, ಸೂರ್ಯನ ಸಾರಥಿ ಯಾರು? <laughs> ಅರುಣ. ಸೂರ್ಯನ ಸಾರಥಿ ಅರುಣ. ಸೂರ್ಯದೇವರನ್ನ ನೋಡಿದ್ರಿ, ನಂದೀಶ್ವರನನ್ನ ನೋಡಿದ್ರಿ, ನೋಡಿದ್ರಾ?
ಶಿವನ ವಾಹನನಾದಂಥ ನಂದಿಯನ್ನ ನೋಡಿ. ಸ್ನೇಹಿತರೆ, ನೀವು ನೋಡ್ತಿದ್ದೀರಾ ಈಶ್ವರನ ಪರಿವಾರ ದೇವತೆಯಾದಂಥ ಪಾರ್ವತಿ. ಈಶ್ವರನ ಜೊತೆ ಪಾರ್ವತಿ ಬಂತಲ್ವಾ? ಸ್ವಾಮಿಗಳು ಏನಂತಾರೆ ಸರ್, ಹೇಳಿದೇನು?
ಈ ಕಣ್ವ ಋಷಿಗಳು ಇದನ್ನ ಮನೋನ್ಮನ ಅಂತೇಳಿ ಪ್ರತಿಷ್ಠಾಪಿಸಿದ್ದಾರೆ.
ಮನೋನ್ಮನ.
ಮನೋನ್ಮನ ಅಂತೇಳಿ ಪ್ರತಿಷ್ಠಾಪಿಸಿದ್ದಾರೆ. ಈ ಕಡೆ ಇರ್ತಕ್ಕಂಥ ಚಾಮುಂಡೇಶ್ವರಿ ಮಹಿಷಮರ್ದಿನಿ, ಈ ಕಡೆ ಇರ್ತಕ್ಕಂಥದ್ದು ಸಪ್ತಮಾತೃಕೆಯರ ಜೊತೆಗೆ ವೀರಭದ್ರ ಗಣಪತಿ ಸಮೇತ 9 ವಿಗ್ರಹ ಒಂದೇ ಕಲ್ಲಿನಲ್ಲಿದೆ.
ಇವಳು ಜಯ ಜಯ ಹೇ ಮಹಿಷಾಸುರ ಮರ್ದಿನಿ.
ಮಹಿಷಾಸುರ ಮರ್ದಿನಿ. ಇದು ಸಪ್ತಮಾತೃಕೆಯರು ಗಣಪತಿ ವೀರಭದ್ರ ಸಮೇತ ಇರ್ತಕ್ಕಂತಹ ವಿಗ್ರಹ.
ವಾ ವಾ ವಾ.
ಒಟ್ಟು 9 ದೇವರುಗಳಿವೆ ಅಲ್ಲೇನೆ. ವಿಶೇಷ ಗಣಪತಿ ವೀರಭದ್ರ ಇರ್ಬೇಕಾದ್ರೆ ಸಪ್ತಮಾತೃಕೆ ಜೊತೆ.
ಬಹಳ ವಿಶೇಷ, ಬಹಳ ವಿಶೇಷ. ಮನೋನ್ಮನ ನೋಡಿದ್ರಲ್ಲ ಸ್ನೇಹಿತರೆ, ಪಾರ್ವತಿ ಅಮ್ಮನವರು ಎಷ್ಟು ಸುಂದರವಾಗಿ ಲಕ್ಷಣವಂತೆಯಾಗಿ ನಾವು ನೋಡಿದವರು ಅವರ ಮಡಿಲಲ್ಲಿ ಮಗುವಾಗಿ ಮಲಗಿಬಿಡೋ ಥರ ಇದ್ದಾರೆ. ತಾಯಿ ಅಂದ್ರೆ ತಾಯಿನೇ ಅಲ್ವೇನ್ರಿ? ನೋಡಿ, ಇಂಥದ್ನೆಲ್ಲ ನೀವು ದೇವ್ರ ದರ್ಶನ ಮಾಡದೆ ನೀವು ಹೋಗ್ತಾ ಇದ್ದೀರಾ ಅಂದ್ರೆ you are missing in your life, you are missing many things. ಬಂದು ಅಮ್ಮನವ್ರ ದರ್ಶನವನ್ನ ಮಾಡಿ. ಒಂದೇ ಕಡೆ ಕೊಲ್ಲಾಪುರದ ಮಹಾಲಕ್ಷ್ಮಿ, ಉಜ್ಜಯಿನಿ ಮಹಾಕಾಳಿ, ಶೃಂಗೇರಿಯ ಶಾರದೆ ಒಂದೇ ಗರ್ಭಗುಡಿಯೊಳಗಿರೋದನ್ನ ನೋಡಿದ್ದೀರಾ? ನೋಡಿ ಬನ್ನಿ. ಕನ್ನಂಬಾಡಿಯ ಕಟ್ಟೆ ನಾರ್ತ್ ಬ್ಯಾಂಕ್ನಲ್ಲಿ ಮೂರು ಜನ ವೈಭವದಿಂದ ಭಕ್ತರಿಗೆ ದರ್ಶನ ಕೊಡ್ತಾ ಇದ್ದಾರೆ. ನೀವು ಇನ್ನೂ ನೋಡಿಲ್ಲ, ನಂಗೊತ್ತು ನೀವು ನೋಡಿಲ್ಲ. ಈ ಸುತ್ತಮುತ್ತಲ ಊರವ್ರಷ್ಟೇ ಇದನ್ನ ನೋಡಿರೋದು. ಇದನ್ನ ಯಾರು ಪೂಜೆ ಮಾಡ್ಕೊಂಡ್ ಬಂದಿದ್ದಾರೆ ಅವರೇ ನೋಡಿರೋದು, ನೀವು ಹೊಸದಾಗಿ ನೋಡೋರು ನೋಡಿಲ್ಲ. ಕನ್ನಂಬಾಡಿ ಕಟ್ಟೆಯಿಂದ ಸೀದಾ ಬ್ಯಾಕ್ ವಾಟರ್ಸ್ ಕೊಟ್ಟೋಗಿ ಹಂಗೆ ಹೊರಟೋಗ್ತೀರಾ ಬೆಂಗಳೂರಿಗೆ. ಮಧ್ಯದಲ್ಲಿ ನೀವು ರೈಟ್ ಸೈಡ್ ಸುಮ್ಮನೆ ತಿರುಗಿದ್ರೆ ಈ ದೇವಸ್ಥಾನಗಳು ಕಾಣ್ತವೆ. ಕೊಲ್ಲಾಪುರದ ಮಹಾಲಕ್ಷ್ಮಿ, ಉಜ್ಜಯಿನಿಯ ಮಹಾಕಾಳಿ ಮತ್ತು ಶೃಂಗೇರಿಯ ಶಾರದೆ ಮೂರು ಒಂದೇ ಗುಡಿಯೊಳಗಿದೆ ರೀ. ಬನ್ನಿ ತೋರಿಸ್ತೀನಿ. ಸ್ವಾಮಿ, ಇದರ ವಿಶೇಷ ಹೇಳಿ.
ಇದು 300 ವರ್ಷದ ಕೆಳಗೆ ಸ್ಥಾಪನೆ ಆದಂತ ದೇವಸ್ಥಾನ. ಇದನ್ನು ಕನ್ನಂಬಾಡಿ ಗ್ರಾಮದಲ್ಲಿ ಇದ್ದಂತ ಕೊನೆಯ ದೇವಸ್ಥಾನ ಸ್ಥಾಪನೆ ಆಗಿರೋದ್ರಲ್ಲಿ. ಇದರಲ್ಲಿ ಒಂದು ಗಂಗಡ್ಕಾರು ಗೌಡ ಮನೆತನದಲ್ಲಿ ಹುಟ್ಟಿದಂತ ಹೆಣ್ಣು ಮಗಳ ಮೇಲೆ ನಂಜಮ್ಮ ಅಂತ ಹೇಳಿ ಹೆಸರು. ಅವರ ಮೇಲೆ ಆವೇಶ ಬಂದಿದ್ರಿಂದ ಅವ್ರನ್ನ ಆವೇಶದಮ್ಮ ಅಂತ ಕರಿತಾ ಇದ್ರು. ಅವ್ರ ಮೇಲೆ ಮಹಾಕಾಳಿ ಆವೇಶ ಬಂದ್ರಿಂದ ಮುಮ್ಮಡಿ ಕೃಷ್ಣರಾಜರಿರೋ ಕಾಲದಲ್ಲಿ ಅದನ್ನ ಒಪ್ಕೊಂಡು ಮಹಾರಾಜರೇ ಅವರ ದೇವಸ್ಥಾನ ಕಟ್ಕೊಂಡು ನಡ್ಕೊಂಡು ಹೋಗೋಕೆ ಪರ್ಮಿಷನ್ ಕೊಟ್ಟಿದ್ರು. ಅವ್ರ ವಂಶದವರೇ ಈಗಲೂ ಸಹ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಆ ಉಜ್ಜಯಿನಿ ಮಹಾಕಾಳಿ, ಕೊಲ್ಲಾಪುರದ ಮಹಾಲಕ್ಷ್ಮಿ, ಶೃಂಗೇರಿ ಶಾರದಾದೇವಿ ಅಂತ 3 ಶಕ್ತಿ ಪೀಠಗಳನ್ನ ಸ್ಥಾಪನೆ ಮಾಡಿ ಅವ್ರು ಹೇಗ ನಡೆಸ್ಕೊಟ್ಟಿದ್ರು ಆ ರೀತಿನೇ ಎಲ್ಲಾ ಕಾರ್ಯಕ್ರಮಗಳು ನಡೀತಾ ಇದೆ.
7 ದಿನ ರಥೋತ್ಸವ ನಡೆಯುತ್ತೆ. ಈ ರಥೋತ್ಸವಕ್ಕೆ ಚಾಮುಂಡಿ ಬೆಟ್ಟದ ಮುಖ್ಯ ಆಗಮಿಕರೇ ಬಂದು ನಡೆಸ್ಕೊಡ್ತಾರೆ. 7 ದಿನ ಇಲ್ಲೇ ಇದ್ದು ಕಾರ್ಯಗಳನ್ನ ನಡೆಸ್ಕೊಡ್ತಾರೆ. ಆಮೇಲೆ ದೀಪಾವಳಿಯಲ್ಲಿ ವಿಶೇಷ ಇರುತ್ತೆ, ಆಷಾಢ ಮಾಸದಲ್ಲಿ ಇರುತ್ತೆ, ವರಮಹಾಲಕ್ಷ್ಮಿ ಪೂಜೆಯಲ್ಲಿ ಇರುತ್ತೆ. ಇಲ್ಲಿಯ ವಿಶೇಷ ದಿನಗಳು. ಇಲ್ಲಿ ಜನ ಹಾಸನ, ಅರಕಲಗೂಡು, ಹೊನನೂರು, KR ಪೇಟೆ, KR ನಗರ ಎಲ್ಲ ಭಾಗದಿಂದ ಜನ ಕನ್ನಂಬಾಡಮ್ಮ ಅಂತೇಳಿ, ಮಹಾಕಾಳಿಯನ್ನೇ ಕನ್ನಂಬಾಡಮ್ಮ ಅಂತ ಕೇಳಿ ಆ ಪೂಜೆಗೆ ಬಂದು ಪ್ರಸಾದ ತಗೊಂಡು ಹೋಗ್ತಾರೆ. ಇದು ವಿಶೇಷವಾದಂಥ ದೇವಸ್ಥಾನ.
ಈ ದೇವಿ ಯಾರು?
ಇದು ಮಹಾಲಕ್ಷ್ಮಿ.
ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ, ಇವಳು ಕೊಲ್ಲಾಪುರದ ಮಹಾಲಕ್ಷ್ಮಿ. ಕೊಲ್ಲಾಪುರದಲ್ಲಿ ಬಿಟ್ರೆ ಇಲ್ಲೇ ಈ ರೀತಿಯಾದಂಥ 3 ಶಕ್ತಿ ಪೀಠಗಳಿರೋದು ಅಂತ ಗುರುಗಳು ಹೇಳಿದ್ದಾರೆ. ಇವಳು ಕೊಲ್ಲಾಪುರದ ಮಹಾಲಕ್ಷ್ಮಿ, ಆ ಕಡೆ ಪಕ್ಕ ಇರೋವಳು ಉಜ್ಜಯಿನ ಮಹಾಕಾಳಿ, ಈ ಕಡೆ ಇವಳು ಶೃಂಗೇರಿಯ ಶಾರದಾಂಬೆ. ಈ ಕೊಲ್ಲಾಪುರದ ಮಹಾಲಕ್ಷ್ಮಿನ ನೀವು ನೋಡಿದ್ರಿ, ಈಗ ಉಜ್ಜಯಿನಿಯ ಮಹಾಕಾಳಿಯನ್ನ ತೋರಿಸುವಂತ ಸಮಯ. ಗುರುಗಳೇ ತೋರಿಸಿ ಅದನ್ನ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ, ಉಜ್ಜಯಿನಿಯ ಮಹಾಕಾಳಿ ಅತ್ಯಂತ ಶಕ್ತಿವಂತಳಾದಂಥ ದೇವತೆ. ನೂರಾರು ಗ್ರಾಮಗಳಿಂದ ಸಾವಿರಾರು ಲಕ್ಷಾಂತರ ಜನ ಈ ತಾಯಿಯನ್ನು ಬಂದು ಸೇವೆ ಮಾಡ್ತಾರೆ, ಉಜ್ಜಯಿನಿಯ ಮಹಾಕಾಳಿ. ಹಾಗಾಗಿ ಇವಳು ಅತ್ಯಂತ ಶಕ್ತಿವಂತ ದೇವತೆ. ಈ ಭಾಗದವ್ರಿಗೂ ಈ ವಿಡಿಯೋ ನೋಡಿದ್ರೆ ಏನು ವಿಶೇಷ ಅನ್ಸೋದಿಲ್ಲ, ಯಾಕೆಂತಂದ್ರೆ ಇದು ಅವರು ಅನಾದಿ ಕಾಲದಿಂದ ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇಲ್ಲಿ ನೀವು ನೋಡಿದ್ರೆ ಸಾಕು, ನೀವು ಗಂಧದ ಕಡ್ಡಿಯ ಪ್ಯಾಕೆಟ್ಗಳನ್ನ ಒಂದು ಮೂಟೆಯನ್ನ ನೋಡಿದ್ರೆ ನೀವು ಇಲ್ಲಿ ಎಷ್ಟು ಪೂಜೆ ನಡೆಯುತ್ತೆ ಅಂತ ನಿಮ್ಗೊಂದು ಅಂದಾಜು ಸಿಕ್ಬಿಡುತ್ತೆ. ಮೊದಲೇ ಆಷಾಢ ಮಾಸ ಈಗ, ನೀವು ಪುರ್ಸೊತ್ತಾಗಿದ್ದಾಗ ಬಿಡದಿಂದಲ್ಲಿ ಮಂಗಳವಾರ ಶುಕ್ರವಾರ ಬಂದ್ರೆ ಹಾಕೊಂಡು ನರಕ್ಬಿಡ್ತಾರೆ ಜನ ನಿಮ್ನ. <laughs> ಬಿಡದಿಂದಲೇ ನಮ್ಮ ಶಿವಕುಮಾರ್ ಸರ್ ಇರ್ತಾರೆ, ಇಲ್ಲೇ ಪೂಜೆ ಮಾಡಿಸ್ಕೊಳ್ಳಿ, ಅವ್ರಿಗೊಂದು ನಾಲ್ಕು ಒಳ್ಳೆ ಮಾತಾಡಿ ಖುಷಿ ಆಗುತ್ತೆ. ಸೊ ನಿಮಗೆ ಒಂದು ಅದ್ಭುತವಾದಂಥ ದೇವಿ ದರ್ಶನ ಆಗುತ್ತೆ, ನೀವು ಇದನ್ನ ನೋಡ್ಬೋದು. ಈಗ ಬನ್ನಿ ಆ ಕಡೆ ಶೃಂಗೇರಿಯ ಶಾರದಮ್ಮನವ್ರನ್ನ ನೀವು ನೋಡ್ತಾ ಇದ್ದೀರಾ. ಶಾರದಮ್ಮನವರು ಶೃಂಗೇರಿಯಿಂದ ಬಂದಂಥ ಶಾರದಮ್ಮನವರು ನೋಡ್ರಿ, ಎಷ್ಟು ಚೆನ್ನಾಗಿದೆ ನೋಡ್ರಿ. ಮೂರು ಜನ ಶಕ್ತಿ ಪೀಠಗಳು ಒಂದೇ ಕಡೆ ಇರುವಂಥ ಅತ್ಯಪರೂಪದ ಕ್ಷೇತ್ರ ನಮ್ಮ ಕನ್ನಂಬಾಡಿಲೇ ಇದೆ ರೀ, ನಾರ್ತ್ ಬ್ಯಾಂಕ್ ಅಲ್ಲಿ ಇದೆ ನೋಡ್ರಿ. ನೋಡ್ರಿ, ಮೂರೂ ಇಲ್ಲೇ ಇದೆ. ಯಾರಿಗೆ ಮಹಾಕಾಳಿ, ಉಜ್ಜಯಿನಿಯ ಮಹಾಕಾಳಿ ದೇವರು ಮೈ ಮೇಲೆ ಬಂದು ಅವಳನ್ನ ಆವೇಶದಮ್ಮ ಅಂತಿದ್ರಲ್ಲ, ಅವಳೇ ಇವಳು. ಇದೇ ತಾಯಿನ ಇವತ್ತು ಗುರುಗಳು ಹೇಳಿದ್ದು ಇವಳನ್ನೇ. ಅವಳದು ಒಂದು ಪ್ರತಿಮೆ ಮಾಡಿ ಇವಳನ್ನ ಮೂರನೇ ಕೃಷ್ಣರಾಜ ಒಡೆಯರು ಸಂದರ್ಶಿಸಿ, ಹೌದಪ್ಪ ನಿನ್ ತಾಯಿ ನಿನಗೋಸ್ಕರ ಒಂದು ದೇವಸ್ಥಾನ ಕಟ್ಟಿಸ್ತೀನಿ ಅಂತ ಹೇಳಿ ಇವಳ ಮಾತಿಗೆ ಕಟ್ಟು ಬಿದ್ದು ಇಂಥದ್ದೊಂದು ಅಭೂತಪೂರ್ವವಾದಂಥ ದೇವಸ್ಥಾನ ಹೆಚ್ಚು ಕಡಿಮೆ 250, 300, 840, 940, 60, 200, 225 ವರ್ಷ ಹಳೆಯದು, 2.25 ಶತಮಾನ ಹಳೆಯದಾದಂಥ ಪುರಾತನ ದೇವಸ್ಥಾನವನ್ನ ಕಟ್ಸ್ಕೊಟ್ಟಿದ್ದಾರೆ ಮೂರನೇ ಕೃಷ್ಣರಾಜ ಒಡೆಯರು ಕಟ್ಸ್ಕೊಟ್ಟಿದ್ದಾರೆ. ಮೂರು ಜನ ಶಕ್ತಿಯರು, ಕೊಲ್ಲಾಪುರದ ಮಹಾಲಕ್ಷ್ಮಿ, ಉಜ್ಜಯಿನಿಯ ಮಹಾಕಾಳಿ ಮತ್ತು ಶೃಂಗೇರಿಯ ಶಾರದೆ ಒಂದೇ ಕಡೆ ನೋಡುವಂತ ಒಂದು ದಿವ್ಯವಾದಂಥ ಅವಕಾಶ ನಿಮ್ದಾಗ್ಲಿದೆ. ಆಷಾಢ ಮಾಸದಲ್ಲಿ ಮಂಗಳವಾರ ನೀವು ಬಂದ್ಬಿಟ್ರೆ ಕಣ್ಣು ಎರಡು ಕಣ್ಣು ಸಾಲಲ್ಲ ಅಂತ ಅದ್ಭುತವಾದಂಥ ಪೂಜೆನ ನಮ್ಮ ಗುರುಗಳು ಇಲ್ಲಿ ಮಾಡ್ಕೊಡ್ತಾರೆ. ಬನ್ನಿ, ದೇವಿ ಆಶೀರ್ವಾದಕ್ಕೆ, ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಿ ನಿಮಗೆ ಒಳ್ಳೇದಾಗದೇ ಇದ್ರೆ ಕೇಳಿ, ನಾನೊಂದು ಮಾತು ಹೇಳ್ತೀನಿ.
ಕೊಲ್ಲಾಪುರದ ಮಹಾಲಕ್ಷ್ಮಿ ಸಾಮಾನ್ಯರಲ್ಲ. ನೀವು ಕೊಲ್ಲಾಪುರಕ್ಕೆ ಹೋಗಕ್ಕಾಗದೇ ಇದ್ರೆ ಈ ಕ್ಷೇತ್ರಕ್ಕೆ ಬಂದು ಒಂದು ರಾತ್ರಿಯನ್ನ ಈ ದೇವಸ್ಥಾನದಲ್ಲಿ ನೀವು ಕಳೆದಿದ್ದೇ ಆದಲ್ಲಿ ನಿಮ್ಮ ನಸೀಬು ಕಂಪ್ಲೀಟ್ ಆಗಿ ಬದಲಾಗುತ್ತೆ. ಕೇಳಿ ನನ್ನ ಮಾತು. ಕೊಲ್ಲಾಪುರದ ಮಹಾಲಕ್ಷ್ಮಿ ನೋಡಿ, ದೀಪ ಬಂತು ನೋಡಿ, ದೀಪ ಬಂತು. ಕೊಲ್ಲಾಪುರದ ಮಹಾಲಕ್ಷ್ಮಿಗೆ ಇರುವಂಥ ಶಕ್ತಿ ಇದು, ತಿಳ್ಕೊಳ್ಳಿ ನೀವು. ಕೊಲ್ಲಾಪುರದ ತನಕ ನೀವು ಹೋಗಕ್ಕಾಗಲ್ಲ. ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಸ್ಥಾನ ಕಟ್ಟಿಸಿದವ್ರು ಯಾರು? ನಮ್ಮ ಹೆಮ್ಮೆಯ ರಾಷ್ಟ್ರಕೂಟರ ದೊರೆ ಅಮೋಘ ವರ್ಷ ನೃಪತುಂಗ ಕಣ್ರೀ. ಅಮೋಘ ವರ್ಷ ನೃಪತುಂಗ ಕೊಲ್ಲಾಪುರದ ಮಹಾಲಕ್ಷ್ಮಿಯನ್ನು ಕಟ್ಟಿಸ್ತಾ. ಆವಾಗ ನಮ್ಮ ಕರ್ನಾಟಕದಲ್ಲಿ, ಅವಾಗ ಕರ್ನಾಟಕ ಅಂದ್ರೆ ಮಹಾರಾಷ್ಟ್ರ, ಗುಜರಾತ್ ಸಹಿತವಾದ ಕರ್ನಾಟಕ, ಬರ ಬಂದಾಗ ಅಮೋಘ ವರ್ಷ ನೃಪತುಂಗ ತನ್ನ ಹೆಬ್ಬೆರಳನ್ನ ಈ ಮಹಾಲಕ್ಷ್ಮಿಗೆ ಬಲಿ ಕೊಡ್ತಾನೆ. ತಾಯೇ, ನನ್ನ ಪ್ರಜೆಗಳನ್ನ ಕಾಡಬೇಡ ಅಂತ. ಮಳೆ ಬರುತ್ತೆ. ಮತ್ತೊಂದು ಸಾರಿ ಬರ ಬಂದಾಗ ತನ್ನ ಕಿರುಬೆರಳನ್ನ ಅವನು ಬಲಿ ಕೊಟ್ಟ ಅಂತ ಕಥೆ ಹೇಳುತ್ತೆ. ಎಂತ ನೋಡಿ, ಎಂತೆಂಥ ರಾಜ ಮಹಾರಾಜರು ಇದನ್ನ ಕಟ್ಟಿಸಿದಂಥವ್ರು ನಮ್ಮ ಪ್ರಾತಸ್ಮರಣೀಯ ಮೂರನೇ ಕೃಷ್ಣ ಒಡೆಯರು.
ನಾಲ್ವಡಿ ಕೃಷ್ಣರಾಜ ಒಡೆಯರು.
ಅಲ್ಲ, 1740, 1840.
ಹಳೆ ಊರಿನಲ್ಲಿ ಇಲ್ಲಿದ್ದು ಮಹಾರಾಜ.
ಹಾ, ಹಳೆ ಊರಿನಲ್ಲಿ ಈ ದೇವಸ್ಥಾನ ಅಲ್ಲೇ ಕಟ್ಟಿಸಿದ್ರು. ಸೊ ಅದೆಲ್ಲ ಮಾದಾಗ ಇದನ್ನಗೇನ್ ನಾಲ್ವಡಿ ಕೃಷ್ಣರಾಜ ಒಡೆಯರು ಇಲ್ಲಿಗೆ ಇದನ್ನ ತಗೊಂಬಂದು ಇಟ್ರು ನೋಡ್ರಿ. ನೀವು ಈ ಕೊಲ್ಲಾಪುರದ ಮಹಾಲಕ್ಷ್ಮಿಯನ್ನ ಬಂದು ನೋಡಿ, ನಿಮ್ಮ ಎಲ್ಲ ಆರ್ಥಿಕ ಸಮಸ್ಯೆಗಳಿಂದ ಮುಕ್ತರಾಗಿ. ಬಹಳ ಇಂಪಾರ್ಟೆಂಟ್ ಅಲ್ವೇನ್ರಿ? ಆರ್ಥಿಕ ಸಮಸ್ಯೆನೇ. ಸರ್ವೇ ಗುಣ ಕಾಂಚನಮಾಶ್ರಯಂತಿ, ಎಲ್ಲ ಗುಣಗಳು ದುಡ್ಡನ್ನು ಆಶ್ರಯಿಸ್ತವೆ. ದುಡ್ಡು ಬಹಳ ಇಂಪಾರ್ಟೆಂಟು. ದುಡ್ಡು ಕೊಡೋವಂಥ ತಾಯಿ ಒಳಗಡೆ ಕೂತಿದ್ದಾಳೆ, ಇನ್ಯಾಕ್ ತಡ? ಎಲ್ಲಿದ್ದೀರಾ ಬನ್ನಿ ಒಂದಿನ ಮಂಗಳವಾರ ಆಷಾಢದಲ್ಲಿ ತಾಯಿ ಕೊಲ್ಲಾಪುರದ ಮಹಾಲಕ್ಷ್ಮಿಯನ್ನು ನೋಡಿ, ನಿಮ್ಮ ಕೈಲಾದ ಸೇವೆ ಮಾಡಿ. ಗುರುಗಳು ಇಲ್ಲೇ ಇರ್ತಾರೆ, ಒಂದು ಆಶೀರ್ವಾದ ತಗೊಂಡೋಗಿ ನೋಡಿ ನಿಮ್ಮ ನಸೀಬ್ ಹೆಂಗೆ ಬದಲಾಗುತ್ತೆ ಅಂತ. ಸ್ನೇಹಿತರೆ, ಮುಗಿಸೋದಕ್ಕೆ ಮುಂಚೆ ಇದೇನು ಮಂಚ ನೋಡ್ತಾ ಇದ್ದೀರಾ, ಇದು 1840ದು. ಆವೇಶದಮ್ಮ ಅಂತ ನಾನು ಏನು ತೋರಿಸ್ದೆ, ಆ ತಾಯಿ ಮೇಲೆ ನಮ್ಮ ಉಜ್ಜಯಿನಿಯ ಮಹಾಕಾಳಿ ಆವೇಶ ಭರಿತಳಾಗಿ ಬರ್ತಾ ಇದ್ಲಲ್ಲ, ಆ ತಾಯಿ ಮಲಗ್ತಾ ಇದ್ದಂಥ ಮಂಚ ಈಗಲೂ ಹಾಗೆ ರಕ್ಷಣೆ ಮಾಡಿಟ್ಟಿದ್ದಾರೆ. ಮತ್ತು ಈಗ ಇದಕ್ಕೆ ಶಯನೋತ್ಸವ ಮಾಡ್ತಾರಲ್ವ ಗುರುಗಳನ್ನ, ಶಯನೋತ್ಸವಕ್ಕೆ ಉಪಯೋಗಿಸ್ತಾರೆ ಇದನ್ನ. ನೋಡ್ರಿ, 200 ವರ್ಷಗಳ ಹಿಂದೆ ಮಂಚ ಹೇಗಿತ್ತು ನೋಡಿ, 1840, 1940, 225 year old cot. <laughs>